ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಮಾಜದಲ್ಲಿ ಹಣವುಳ್ಳವರು ಅಧಿಕ ಸಂಖ್ಯೆಯಲ್ಲಿ ಇದ್ದರೂ ಅವರಲ್ಲಿ ದಾನ ಮಾಡುವ ಪ್ರವೃತ್ತಿ ಇರುವುದಿಲ್ಲ. ಆದರೆ ಸತ್ಕಾರ್ಯಗಳಿಗೆ ಬಡವರು ಕೊಡುವ ದಾನ ಶ್ರೇಷ್ಠವಾಗುತ್ತದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು.
ಮತ್ತೇನು ಅನಿಸ್ತಂದ್ರೆ ನನಗೆ ಗಿರಿಜಾ ಬಂಡಿಯವರು ಕರ್ನಾಟಕ ಸರ್ಕಾರದ ETDA ಅಧಿಕಾರಿಗಳದಾರ. ಭಗವಂತ ಅವ್ರಿಗೆ ಚಲೋ ಇಟ್ಟಾನ. ಅವ್ರು ಪ್ರತಿ ವರ್ಷನೂ ತಾಳಿ ಮತ್ತು ಕಾಲುಂಗುರವನ್ನು ಕೊಡ್ತಾರೆ. ಅದರ ಮಿಗಿಲಾಗಿ ನನಗೊಂದು ಭಾಳ ಹಿಡಿಸಿದ ಮಾತು ಏನಂತಂದ್ರೆ, ಸಂಗಣ್ಣವರು ಅಂತ ಹೇಳಿ ಅರಬಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾರ, ಒಂದು 7-8 ಸಾವಿರ ರೂಪಾಯಿ ಪಗಾರ ಅದಂತ. ಅವರು ಈ ಊರಿನ ಗೇಟ್ ಮಾಡಲಿಕ್ಕೆ ಕನಿಷ್ಠ ಒಂದು 60-70 ಸಾವಿರ ರೂಪಾಯಿಗಳನ್ನು ಅವ್ರು ಏನು ಕೊಟ್ಟಾರಲ್ಲ, ಇಂಥ ಪುಣ್ಯಾತ್ಮರು ಅದಾರಂತ ಇಂಥ ಜಾತ್ರೆ ಕೇತ್ರೆಗಳು ನಡೀತಾವಂತ ನಾನು ಅನ್ಕೋತೀನಿ. ಯಾಕಂದ್ರೆ ಭಾಳ ಮಂದಿಗಳಲ್ಲಿ ರೊಕ್ಕ ಐತಿ, ಆದ್ರೆ ಕೊಡುವಂಥ ಮನೋಭಾವನೆ ಭಾಳ ಮಂದಿ ಬಳಿ ಇರುವುದಿಲ್ಲ. ಆ ವಿಚಾರವನ್ನು ನೋಡಿದಾಗ ಈ ಒಂದು ದ್ಯಾಮಣ್ಣ ಮುತ್ಯ.
ತಾಲೂಕು ಶಿರೋಳ ಗ್ರಾಮದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ದ್ಯಾಮಣ್ಣ ಮುತ್ಯ ಹಾಗೂ ಶಿವಮೂರ್ತಿ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಸಾಮೂಹಿಕ ಉಚಿತ ವಿವಾಹ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಕುಂಟೋಜಿ ಸಂಸ್ಥಾನ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಮಾತನಾಡಿ, ಬಹಳಷ್ಟು ಜನ ಲಕ್ಷಗಟ್ಟಲೆ ವರದಕ್ಷಿಣೆ ಪಡೆದುಕೊಂಡು ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಳ್ಳುವುದು ದೇಶದ ದೌರ್ಭಾಗ್ಯ. ಬಡವರಿಗೆ ಹೃದಯ ದೊಡ್ಡದು ಇರುತ್ತದೆ, ಶ್ರೀಮಂತರಿಗೆ ಹೃದಯ ಸಣ್ಣದಿರುತ್ತದೆ. ಬಡವರ ಹೃದಯ ತೆರೆದ ಹೃದಯವಾಗಿರುತ್ತದೆ. ಅವರು ದಾನ ಧರ್ಮ ಮಾಡಲು ಎಂದಿಗೂ ಯೋಚನೆ ಮಾಡುವುದಿಲ್ಲ. ಆದರೆ ಸಿರಿವಂತರು ದಾನ ಧರ್ಮ ಮಾಡುವುದಿಲ್ಲ, ಸಾಲ ಕೊಡುವುದಿಲ್ಲ. ನಿಜವಾದ ದಾನ ಧರ್ಮ ಮಾಡುವರು ಬಡವರು ಎಂದು ಹೇಳಿದರು.
ಹೃದಯ ಬಹಳ ಚಿಕ್ಕದಿರ್ತದೆ. ಬಡವರು ಅನಿಸ್ಕೊಂಡವರು ಅದು ಯಾವಾಗಲೂ ಅವರ ಹೃದಯ ಯಾವಾಗಲೂ ತೆರೆದ ಹೃದಯವಾಗಿರ್ತದೆ. ಅಂತ ಬಡವರು ದಾನ ಧರ್ಮ ಕೊಡಬೇಕು ಅಂದ್ರೆ ಅವ್ರು ಯಾವಾಗ್ಲೂ ದೊಡ್ಡ ಮನಸ್ಸು ಮಾಡ್ತಾರೆ. ಶ್ರೀಮಂತರ ಹತ್ರ ನೀವ್ ಎಷ್ಟೇ ಕೇಳ್ರಿ, ಅವ್ರು ಎಂದೂ ಹಣ ಕೊಡಂಗಿಲ್ಲ. ಬಹಳ ಜನ ಶ್ರೀಮಂತರು ಎಂದಾದ್ರೂ ಸಾಲ ಕೊಟ್ಟಿರೋ ಉದಾಹರಣೆ ನೋಡಿದ್ರೆ ಶ್ರೀಮಂತರು ಎಂದೂ ಸಾಲ ಕೊಡಂಗಿಲ್ಲ. ಆದ್ರೆ ನಿಜವಾದ ಸಾಲ ಕೊಡೋರು ಯಾರು ಅಂದ್ರೆ, ನಿಜವಾದ ದಾನ ಮಾಡೋರು ಯಾರು ಅಂದ್ರೆ ಬಡವರು ಮಾತ್ರ ದಾನ ಮಾಡುತ್ತಾರೆ. ನೀವೆಲ್ಲ ಈ ದಾನದ ಬಗ್ಗೆ ನಮ್ಮ ಋಷಿ ಮುನಿಗಳು ಬಹಳಷ್ಟು ಜನ ಇದ್ರ ಬಗ್ಗೆ ಕೊಂಡಾಡ್ತಾ ಬಂದಿದ್ದಾರೆ. ದಾನವನ್ನ ಯಾರು ಈ ಬಲಗೈಲಿ ನೀಡುತ್ತಾರೋ, ಉಸಿರು ಹೆಂಗ ನಾವು ಕೊಡ್ತೇವೋ, ಉಸಿರು ಹೆಂಗ ನೀಡ್ತೇವೋ, ಹಾಗೆ ಉಸಿರು ಹೆಂಗ ತೆಗೆದುಕೊಳ್ತೇವೋ, ಬದುಕು ಹಾಗೆ ಇರಬೇಕು, ಉಸಿರಾಟದ ಹಾಗೆ ನಮ್ಮ ಬದುಕಿರಬೇಕು ಅಂತ ಹೇಳ್ತಾರೆ. ಹೇಗಿರಬೇಕು ಅಂದ್ರ, ಉಸಿರನ್ನ ಎಷ್ಟು ಜನ ನಾವು ತೆಗೆದುಕೊಂಡಿವಿ, ಯಾರೂ ಅಲ್ಲೇ ಹಿಡ್ಕೊಂಡು ಕುಂತಿಲ್ಲ, ಎಲ್ಲರೂ ಬಿಟ್ಟಿವಿ ನಾವು.
ಉಸಿರು ಹೆಂಗ ಹಿಡ್ಕೊಂಡು ಹೆಂಗ ಬಿಡ್ತೀವೋ ಹಂಗ ಜೀವನಾನು ಹಂಗೆ. ಇಲ್ಲಿ ದುಡಿದು ಸಂಪಾದನೆ ಮಾಡಿರುವ ಹಣ ಅಲ್ಲೇ ಹಿಡ್ಕೊಂಡು ಗಟ್ಟಿಗೆ ಹಿಡಿದ್ವಿ ಅಂದ್ರ ಉಸಿರು ಗಟ್ಟಿಯಾಗಿ ಬಿಡ್ತೈತಿ. ಆ ದಾನವನ್ನ ಹೆಂಗ ಬಿಡಬೇಕು ಅಂದ್ರ ಅದನ್ನ ಅಲ್ಲೇ ಇಟ್ಕೊಂಡು ಕುಡ್ತೀವಿ ಅಂದ್ರೆ ಒಂದ್ ದಿವ್ಸ ನಮ್ಮ ಉಸಿರು ಗಟ್ಟುತ್ತದ. ಆ ದಾನವನ್ನ ಹಂಗ ಬಿಡಬೇಕನ್ನೋದೇ ನಮ್ಮ ಶರಣರದು, ನಮ್ಮ ಹಿರಿಯರ.
ಪಡೇಕನೂರ ದಾಸೋಹ ಮಠದ ಮಲ್ಲಿಕಾರ್ಜುನ ಸ್ವಾಮೀಜಿ, ನಿಡಗುಂದಿ ರುದ್ರಮುನಿ ಶಿವಾಚಾರ್ಯರು, ಪ್ರಾಸ್ತಾವಿಕವಾಗಿ ಯುವ ಮುಖಂಡ ರಮೇಶ್ ಬೆಲವಂತ್ರಕಂಟಿ ಮಾತನಾಡಿದರು. ಬಾಗಲಕೋಟ ಬಿಟಿಡಿಎ ಲೆಕ್ಕ ಅಧೀಕ್ಷಕಿ ಗಿರಿಜಾ ಬಂಡಿ, ಕುಂಟೋಜಿ ಬಳ್ಳಾರಿ ಶ್ರೀ, ಗ್ರಾಮ ಪಂಚಾಯತ ಅಧ್ಯಕ್ಷೆ ಶಕುಂತಲಾ ಹಂಡರಗಲ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಡಿಬಿ ಮುದೂರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ದ್ಯಾವಪ್ಪ ಹುಣಶಾಳ್, ಶ್ರೀದೇವಿ ಬಿರಾದರ್, ನೀಲಮ್ಮ ಚಲವಾದಿ, ಪ್ರಮುಖರಾದ ಶಂಕರಗೌಡ ಪಾಟೀಲ್, ಶಾಂತು ಲೇಬಗೇರಿ, ಮಲ್ಲನಗೌಡ ಕಟಗೂರ್, ಗಂಗಾಧರ ಹೆಬ್ಬಾಳ್, ತಿಪ್ಪಣ್ಣ ದೊಡ್ಮನಿ, ಪಿಡಿಒ ಪಿಎಸ್ ಕಸನಕ್ಕಿ, ಅರವಿಂದ್ ಎಳಮೇಲಿ, ಲಕ್ಷ್ಮೀ ಕುರಿ, ಜಾತ್ರಾ ಕಮಿಟಿ ಅಧ್ಯಕ್ಷ ಆರ್ಬಿ ರಾಜನಾಳ್ ಮೊದಲಾದವರು ಇದ್ದರು. ಗೋಪಾಲ್ ಹೂಗಾರ್ ನಿರೂಪಿಸಿದರು. ಸಾಮೂಹಿಕವಾಗಿ ವಿವಾಹದಲ್ಲಿ ಒಟ್ಟು ಆರು ಜೋಡಿ ದಂಪತಿ ನವಜೀವನಕ್ಕೆ ಕಾಲಿರಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.